And another one at Gooty. And fourth one is here. And we already finalized a few more places also.
2028ರೊಳಗೆ ದೇಶಾದ್ಯಂತ 100ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಪಿಕ್ ಎನ್ ಗೋ ಆತಿಥ್ಯ ಕೇಂದ್ರಗಳನ್ನು ಸ್ಥಾಪಿಸುವ ಗುರಿ ಹೊಂದಿದ್ದು, ಹೆದ್ದಾರಿಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಶುದ್ಧ ಆಹಾರ, ಆರಾಮದಾಯಕ ತಂಗುದಾಣ ಮತ್ತು ಇವಿ ಚಾರ್ಜಿಂಗ್ ಸೇವೆ ಒದಗಿಸುವುದು ನಮ್ಮ ಮೊದಲ ಆದ್ಯತೆ ಎಂದು ಪಿಕ್ ಎನ್ ಗೋ ಸಂಸ್ಥೆಯ ಸಂಸ್ಥಾಪಕ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಅನಿಲ್ ಚೈತನ್ಯ ರೆಡ್ಡಿ ಹೇಳಿದರು. ಪಿಕ್ ಎನ್ ಗೋ ಸಂಸ್ಥೆ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಕ್ ಎನ್ ಗೋ ಆತಿಥ್ಯ ಕೇಂದ್ರವನ್ನು ಭಾರತದಲ್ಲಿ ಮೊದಲ ಬಾರಿಗೆ ಒಂದು ಹೊಸ ಯೋಜನೆಯನ್ನು ಪರಿಚಯಿಸುತ್ತಿದ್ದೇವೆ. ಈ ಯೋಜನೆ ಹೆದ್ದಾರಿಯಲ್ಲಿ ಪ್ರಯಾಣಿಸುವವರಿಗೆ ಗುಣಮಟ್ಟದ ಆಹಾರ ಸ್ವಚ್ಛ ಸ್ಥಳಗಳಲ್ಲಿ ಒದಗಿಸುವುದು, ವಿಶ್ರಾಂತಿ ಸೌಲಭ್ಯ ಮತ್ತು ಇವಿ ಚಾರ್ಜಿಂಗ್ ವ್ಯವಸ್ಥೆ ಒಂದೇ ಸ್ಥಳದಲ್ಲಿ ಒದಗಿಸುವುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು.
I am Anil Chaitanya Reddy, Director of Pick and Go Hospitality Private Limited. The Pick and Go is we have started to for the travelers who are traveling on highways especially. We're going to make every restaurant near to every 100 kilometers on highways. You can order food through app and you can finish your meal within 100 rupees with a hygiene and best quality of food. And you don't need to search for any restaurants on highways. One Pick and Go is going to give you a solution on your travel, entire wherever you go from Kashmir to Kanyakumari. We're going to launch within 3 years, and we're going to generate an employment near to 10,000 people coming 3 years. So, and also we are launching some scheme with we are connecting to the colleges and we are asking the students to be part in the Pick and Go, where we are going to try.
We are sourcing locally from different different places. So we are creating communities. The employment grows bigger because our Indian food going to the global. Now we are inviting other foods to the India. This is an opportunity to proudly say that our Indian restaurants, our Indian authentic food, it is going to the global for the next 3 years.
Pick and Go ಅಲ್ಲಿ ಒಳ್ಳೆ ಉತ್ತಮವಾದ ಕ್ವಾಲಿಟಿ ಫುಡ್ ಇರುತ್ತೆ, ಉತ್ತಮವಾದ ಸರ್ವಿಸ್ ಇರುತ್ತೆ. ಪಿಕ್ ಆ್ಯಂಡ್ ಗೋ ಅಲ್ಲಿ ನೀವು ಒಳ್ಳೆ ಊಟವನ್ನು ಪಡಿಬೋದು, ಪಾರ್ಸಲ್ ತೊಗೋಬೋದು, ಸ್ಟೇ ಮಾಡ್ಬೋದು. ಮತ್ತು ನೀವು ಅಲ್ಲಿ ನಿಮ್ದು ಏನೋ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ ಇದೆ, ಅದನ್ನು ಚಾರ್ಜ್ ಮಾಡ್ಕೋಬೋದು. ತುಂಬ ಫ್ರೆಂಡ್ಲಿ ಆಗಿರೋ ಎನ್ವೈರ್ನ್ಮೆಂಟ್ನ ಸೆಟಪ್ ಮಾಡ್ತಾ ಇದ್ದಾರೆ, which is very spacious. ಇದು ತುಂಬ ಸ್ಪೇಷಿಯಸ್ ಆಗಿರುತ್ತೆ. ಹಾಗಾಗಿ ಎಲ್ಲರಿಗೂ ನಾವು ಇದನ್ನು ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರಿಂದ ಹಳ್ಳಿ ಹಳ್ಳಿಲೂ ನಿಮಗೆ ಉದ್ಯೋಗ ಅವಕಾಶಗಳು ಸಿಗ್ತದೆ. ಎವ್ರಿ 100 ಕಿಲೋಮೀಟರ್ಸ್ಗೂ ಒಂದೊಂದು ಚಾರ್ಜಿಂಗ್ ಸ್ಟೇಷನ್ ಇರ್ತದೆ. ಈ ಚಾರ್ಜಿಂಗ್ ಸ್ಟೇಷನ್ ಬಂದ್ಬಿಟ್ಟು ಸೋಲಾರ್ ಪವರ್ಡು. ಹಾಗಾಗಿ ಇದರಿಂದ ಗ್ರೀನ್ ಎನರ್ಜಿ ಆಗುತ್ತೆ, ಪೊಲ್ಯೂಷನು ಇರಲ್ಲ, ಕಾರ್ಬನ್ ಫುಟ್ ಪ್ರಿಂಟ್ಸು ಇರಲ್ಲ. ಇದರಿಂದ ತುಂಬ ವಾತಾವರಣಕ್ಕೂ ಒಳ್ಳೆಯದು, ಜನಕ್ಕೆ ಉದ್ಯೋಗ ಅವಕಾಶಗಳು ಸಿಗ್ತದೆ. ಕಸ್ಟಮರ್ಗೆ ಬೆನಿಫಿಟ್ ಏನು ಅಂದರೆ ಒಳ್ಳೆ ಫುಡ್ಡು, ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಗುಡ್ ಸರ್ವಿಸ್ ಸಿಗುತ್ತೆ.
ಎಲ್ಲೆಲ್ಲ
ಈಗ ಪ್ರೆಸೆಂಟ್ಲಿ ಬಂದ್ಬಿಟ್ಟು ಇಲ್ಲಿ ನಮ್ಮ ಕಾಡ್ಗೋಡಿಲಿ ಒಂದಿದೆ, ಮತ್ತು ಗುತ್ತಿ ಮತ್ತು.
Gutti and Kia.
ಹೈವೇದಲ್ಲಿ ಟ್ರಾವೆಲ್ ಮಾಡ್ತಾರಲ್ವ, ಅವ್ರಿಗೆಲ್ಲ ಉತ್ತಮವಾದ ಆಹಾರ ಸಿಗುತ್ತದೆ, ಆಯಿತಾ? ಅವ್ರಿಗೆ ಪ್ಲಸ್ ಇನ್ನೊಂದು ಏನಂದರೆ ಸ್ವಚ್ಛವಾದ ಸ್ಥಳ ಸಿಗುತ್ತೆ ಇಲ್ಲಿ ಉಳ್ಕೊಳಕ್ಕೆ, ಆಯಿತಾ? ನೈಟ್ ಸ್ಟೇ ಎಲ್ಲ ಇರುತ್ತೆ. ಮತ್ತು ಇಲ್ಲಿ ನಾಲ್ಕು ಬ್ರ್ಯಾಂಡುಗಳಿದ್ದಾವೆ. ಪಿಕ್ ಆ್ಯಂಡ್ ಗೋ ರೆಸ್ಟೋರೆಂಟ್ ಇದೆ, ಪೀನಾಪ್ ಗೋ ಇದೆ, ಎ ಕೆಫೆ ಇದೆ, ಆಮೇಲೆ ಇನ್ನೊಂದಿದೆ Plug and go ಇದೆ.
Plug and Go.
ಪಿಕ್ ಆ್ಯಂಡ್ ಗೋ ರೆಸ್ಟೋರೆಂಟಲ್ಲಿ ಮೈನ್ಲಿ ಏನಂದರೆ ಆಂಧ್ರ ಫುಡ್ ಸಿಗುತ್ತದೆ, ಆಯಿತಾ? ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇದು. ಮತ್ತು ಪ್ಲಗ್ ಆ್ಯಂಡ್ ಗೋದಲ್ಲಿ EB.